Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಮೂರನೇ ಬಾರಿಗೆ ಪ್ರಧಾನಿ ಮಂತ್ರಿಯಾಗಿ ಗದ್ದುಗೆಗೆ ಏರಲಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಈಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬೆಂಗಳೂರಿನಲ್ಲಿ ಅಭಿನಂದನೆ ಸಲ್ಲಿಸಿದ್ದಾರೆ. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿ, ಮಂತ್ರಿಗಳು ರಾಜ್ಯದ ಹಿತವನ್ನ ಕಾಪಾಡಲು ವಿಫಲರಾಗಿದ್ದಾರೆ. ಇನ್ನು ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಹಲವರು ಕೂಡ ವಿಫಲರಾಗಿದ್ದಾರೆ. ಈ ಬಾರಿ ಕೇಂದ್ರದಲ್ಲಿ ಕರ್ನಾಟಕಕ್ಕೆ ಹೆಚ್ಚು ಸ್ಥಾನ ಸಿಗಲಿ, ನಮ್ಮ ರಾಜ್ಯಕ್ಕೆ ಅನುಕೂಲವಾಗುವ ಖಾತೆಯನ್ನ ನೀಡಲಿ ಎಂದು ಕೂಡ ಆಗ್ರಹವನ್ನ ಮಾಡಿದ್ದಾರೆ.
ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ನಮ್ಮ ಅಪೇಕ್ಷೆ ಮತ್ತು ನಿರೀಕ್ಷೆ, ಕಳೆದ ಹತ್ತು ವರ್ಷದಲ್ಲಿ ಜನಸಮುದಾಯ ಅನೇಕ ರೀತಿಯಲ್ಲಿ ತೊಂದರೆಗೆ ಈಡಾಗಿದ್ದಾರೆ. ಅನೇಕ ನೀತಿಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜನಸಮುದಾಯದ ದೃಷ್ಟಿಯಿಂದ ಮಾಡಬೇಕು ಅನ್ನುವಂಥದ್ದು ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಅನೇಕ ವಿರುದ್ಧವಾದಂಥ ಅನೇಕ ಕಾನೂನುಗಳನ್ನು, ತೀರ್ಮಾನಗಳನ್ನು ಕಳೆದ ಹತ್ತು ವರ್ಷದಲ್ಲಿ ಮಾಡಿದ್ದಾರೆ. ನಮ್ಮ ನಿರೀಕ್ಷೆ ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಒಂದು ಒಳ್ಳೆಯ ಜನಪರವಾದಂಥ ಆಡಳಿತವನ್ನು ಕೊಡಲಿ, ಏನೆಲ್ಲ ತಪ್ಪುಗಳಾಗಿದೆ ಅದನ್ನು ಸರಿಪಡಿಸ್ಕೊಳ್ಳಿ ಅಂತೇಳಿ ನಾನು ನಿರೀಕ್ಷೆ ಮಾಡ್ತೇನೆ. ಮತ್ತು ಕರ್ನಾಟಕದಲ್ಲಿ
ಹಲೋ, ಪರಮೇಶ್ವರ್ ಅವ್ರು ಬೈಟ್ ಕೊಡ್ತಾ ಇದ್ದಾರೆ ನೋಡಿ, ಬೈಟ್ ಬರ್ತಾ ಇದೆ.
ಅನೇಕ ಜನ ಮಂತ್ರಿಗಳಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಬರ್ತಾ ಅಣ್ಣ, ಬ್ಯಾಕ್ ಕಟ್ಟ ಮಾಡಿಲ್ವಾ?
ಕರ್ನಾಟಕಕ್ಕೆ ಹೆಚ್ಚು ಸ್ಥಾನಗಳನ್ನು ಕೊಡಲಿ ಅಂತೇಳಿ ನಾನು ಕೂಡ ಅಪೇಕ್ಷೆ ಪಡ್ತೇನೆ. ಯಾಕೆಂದರೆ ನಮಗೆ ಇಲ್ಲಿಯವರೆಗೂ ಆದಂಥ ಮಂತ್ರಿಗಳು ರಾಜ್ಯದ ಹಿತವನ್ನು ಕಾಪಾಡೋದರಲ್ಲಿ ವಿಫಲರಾಗಿದ್ದಾರೆ. ಅದು ನಿರ್ಮಲಾ ಸೀತಾರಾಮನ್ ಅವರಿರ್ಬೋದು ಅಥವಾ ಬೇರೆ ಯಾವುದೇ ಮಂತ್ರಿಗಳು ರಾಜ್ಯದ ಹಿತವನ್ನು ಕಾಪಾಡೋದಕ್ಕೆ, ರಾಜ್ಯದ ಅಭಿವೃದ್ಧಿಗೆ ಅಲ್ಲಿ ಹೋರಾಟ ಮಾಡಿ ಮಾಡೋದಕ್ಕೆ ವಿಫಲರಾಗಿದ್ದಾರೆ ಎನ್ನುವಂಥದ್ದು ನಮ್ಮ ಅನಿಸಿಕೆಗಳು. ಹಾಗಾಗಿ ಮುಂದಿನ ದಿನಗಳಲ್ಲಿ ಹಾಗಾಗದೆ ಹೆಚ್ಚು ಸ್ಥಾನಗಳನ್ನು ಕೊಡಲಿ, ಜೊತೆಗೆ ನಮಗೆ ಉಪಯೋಗ ಆಗ್ತಕ್ಕಂಥ ಖಾತೆಗಳನ್ನು ಕೂಡ ಕೊಡಬೇಕಾಗುತ್ತೆ, ಕೊಡಲಿ ಅಂತೇಳಿ ನಾನು ನಿರೀಕ್ಷೆ ಮಾಡ್ತೇನೆ.
ಸರ್, ತಾವು.
ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನ.
ಇಂದು ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದು, ಈ ಹಿನ್ನೆಲೆ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ವಿಶೇಷ ಪೂಜೆ ಹಾಗೂ ಉರುಳು ಸೇವೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಹಮ್ಮಿಕೊಂಡಿದ್ದ ಕಾರ್ಯಕರ್ತರು ದೇವಸ್ಥಾನದ ಆವರಣದಲ್ಲಿ ಉರುಳು ಸೇವೆ ನಡೆಸಿ ಇಡುಗಾಯಿ ಒಡೆದು ಪೂಜೆಯನ್ನ ಕೂಡ ಸಲ್ಲಿಸಿದ್ರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮಂಡ್ಯ ನಮ್ಮ ಶಕ್ತಿ ದೇವತೆ ಕಾಳಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಮಾಡಿಸಿ ಒಂದು ಉರುಳು ಸೇವೆ ಮಾಡಿ ಸಿಹಿನ ವಿತರಣೆ ಮಾಡಿದ್ದೀವಿ. ಈ ಮೂವರ ಈ ಮೂವದ ಮೂವರ ಉದ್ದೇಶ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಯಾಗಿ ಇವತ್ತು ಸಂಜೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ಶಕ್ತಿ ದೇವತೆ ಕಾಳಮ್ಮ ದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿಸಿ ಸಿಹಿ ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಗೆ ಇಡೀ ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ, ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ. ನಮ್ಗೆ ಮೋದಿಜಿಯವರು ಸುಭದ್ರ ಆಡಳಿತ ಕೊಡಬೇಕು. ಯಾರೇ ಅವ್ರಿಗೆ ಕಿಡಿಗೇಡಿಗಳಿಂದ ಆಗ್ಬೋದು ಅಥವಾ ಹಿತಶತ್ರುಗಳಿಂದ ಆಗ್ಬೋದು, ಯಾವುದೇ ಏನು ತೊಂದರೆ ಆಗ್ಬಾರ್ದು. ನಮ್ಮ ಭಾರತ ದೇಶಕ್ಕೆ ಸುಭದ್ರವಾಗಿ ಅದೇ ಆಡಳಿತ ನಡೆಸಬೇಕು. ರೈತರ ಪರ, ಸಾರ್ವಜನಿಕರ ಪರ, ಕಾರ್ಮಿಕರ ಪರ ಆದೇಶ ನಡೆಸಬೇಕು ಅಂತೇಳಿ ಅವ್ರಿಗೆ ಆಯಸ್ಸು, ಆರೋಗ್ಯ, ಯಶಸ್ಸನ್ನು ಕೊಟ್ಟು ಕಾಪಾಡ್ಲಿ ಅಂತೇಳಿ ನರೇಂದ್ರ ಮೋದಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ.
ಈಗ ಜೆಡಿಎಸ್ ಕಾರ್ಯಕರ್ತರು ರಾಯಚೂರಿನಲ್ಲಿ ಸಂಭ್ರಮ. ಎಸ್ ಏನು ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಿ ಆಗುತ್ತಿರುವ ಜೊತೆಗೆ ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಸಂಪುಟಕ್ಕೆ ಸೇರುತ್ತಿರುವ ಹಿನ್ನೆಲೆಯಲ್ಲಿ ಈಗ ಜೆಡಿಎಸ್ ಕಾರ್ಯಕರ್ತರು ರಾಯಚೂರಿನಲ್ಲಿ ಸಂಭ್ರಮಾಚರಣೆ ಮಾಡಿದ್ರು. ನಗರದ ನಂದೀಶ್ವರ ದೇವಸ್ಥಾನದಲ್ಲಿ ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕ ಮಾಡುವ ಮೂಲಕ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಿದ್ರು. ಬಳಿಕ ಐವತ್ತೊಂದು ತೆಂಗಿನಕಾಯಿಗಳನ್ನ ಹೊಡೆದು ವಿಶೇಷ ರೀತಿಯಲ್ಲಿ ಪ್ರಾರ್ಥನೆ ಕೂಡ ಸಲ್ಲಿಸಿದ್ದಾರೆ.
ಇವ್ರು ಬಟ್ಟಿಡ
ಇಂದು ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದು, ಈ ಹಿನ್ನೆಲೆ ಹೊಸಪೇಟೆಯಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಲಾಯಿತು. ಮಾಜಿ ಸಚಿವ ಆನಂದ್ ಸಿಂಗ್ ಪುತ್ರ ಸಿದ್ಧಾರ್ಥ್ ಸಿಂಗ್ ನೇತೃತ್ವದಲ್ಲಿ ಹೊಸಪೇಟೆಯ ಗಣೇಶ್ ದೇವಾಶ ಏನು ದೇವಾಲಯದಲ್ಲಿ ವಿಶೇಷ ಪೂಜೆ ಅರ್ಪಿಸಿ ನೂತನ ಸರ್ಕಾರಕ್ಕೆ ಒಳಿತು ಮಾಡು ಎಂದು ಪ್ರಾರ್ಥನೆ ಕೂಡ ಮಾಡಲಾಯಿತು.
ಇಂದು ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದು, ಈ ಹಿನ್ನೆಲೆ ಕಲಬುರಗಿಯಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ ನಡೆಸಲಾಯಿತು. ಇನ್ನು ಮೋದಿ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿದ ಕಾರ್ಯಕರ್ತರು ಮೋದಿ ಭಾವಚಿತ್ರ ಹಿಡಿದು ಜೈ ಘೋಷಣೆ ಮಾಡಿರುವುದಲ್ಲದೆ ಪಟಾಕಿ ಸಿಡಿಸಿ ಸಿಹಿ ಹಂಚಿಕೆಯನ್ನ ಕೂಡ ಮಾಡಿ ಸಂಭ್ರಮಾಚರಣೆಯನ್ನ ಮಾಡಿದ್ರು.
ಏನ್ ಇವತ್ತಿನ ದಿವಸ ಭಾರತದ ಇಡೀ ಭಾರತ ದೇಶನೇ ಒಂದು ಆ ಸಂಭ್ರಮಾಚರಣೆ ಮಾಡುವಂತ ದಿನ. ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಏನ್ ಎನ್ ಡಿ ಎ ಸರ್ಕಾರ ನೇತೃತ್ವದಲ್ಲಿ ಮತ್ತೆ ಮೂರನೇ ಬಾರಿ ತಮ್ಮ ಅಧಿಕಾರವನ್ನ ಸ್ವೀಕರಿಸುತ್ತಿರುವ ಇವತ್ತಿನ ಈ ಶುಭ ಗಳಿಗೆಯಲ್ಲಿ ಇವತ್ತಿನ ದಿವಸ ನಾವು ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ್ ಸೇನೆ ಆಗಿರ್ಬೋದು, ಹಾಗೆ ಹಿಂದೂ ಪರ ಹೋರಾಟಗಾರರು ಸೇರಿಕೊಂಡು ಇವತ್ತಿನ ದಿವಸ ಅದೇ ರೀತಿ ಇವತ್ತಿನ ದಿವಸ ನಮ್ಮ ಪಾವಟೇಶ್ವರ ಅಂತ ರಿಟೈರ್ಡ್ ಆರ್ಮಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದೊಂದು ಇವತ್ತಿನ ಕಲಬುರಗಿಯಲ್ಲಿ ಇವತ್ತಿನ ದಿವಸ ನಾವು ಎಲ್ಲ ಸೇರಿಕೊಂಡು ನರೇಂದ್ರ ಮೋದಿ ಅವರ ಏನವರ ಫೋಟೋಕ್ಕೆ ಹಾಲಿನ ಅಭಿಷೇಕ ಮಾಡಿ ಪಟಾಕಿ ಹಚ್ಚಿ ಸಿಹಿ ಹಂಚುವ ಮೂಲಕ ಈ ಒಂದು ಸಂಭ್ರಮಾಚರಣೆ ಆಚರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇದೊಂದು ಇಡೀ ಭಾರತ ಅಲ್ಲ, ಇಡೀ ದೇಶಕ್ಕೆ ಇದೊಂದು ಸಂಭ್ರಮಾಚರಣೆ ಆಗುವಂತ ದಿನ. ಅದು ಆಗೋಸ್ಕರ ಇವತ್ತಿನ ದಿವಸ ಎಲ್ಲರೂ ಸಂಭ್ರಮಾಚರಣೆ ಮಾಡಿ ಅಂತ ಇವತ್ತಿನ ದಿವಸ ನಾನು ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಏನ್ ಇವತ್ತಿನ ದಿವಸ ಭಾರತದ ಇಡೀ ಭಾರತ ದೇಶನೇ ಒಂದು ಆ ಸಂಭ್ರಮಾಚರಣೆ ಮಾಡುವಂತ ದಿನ. ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಏನ್ ಎನ್ ಡಿ ಎ ಸರ್ಕಾರ ನೇತೃತ್ವದಲ್ಲಿ ಮತ್ತೆ ಮೂರನೇ ಬಾರಿ ತಮ್ಮ ಅಧಿಕಾರವನ್ನ ಸ್ವೀಕರಿಸುತ್ತಿರುವ ಇವತ್ತಿನ ಈ ಶುಭ ಗಳಿಗೆಯಲ್ಲಿ ಇವತ್ತಿನ ದಿವಸ ನಾವು ಕಲಬುರಗಿಯಲ್ಲಿ ಹಿಂದೂ ಜಾಗೃತಿ ಸೇನೆ ಆಗಿರ್ಬೋದು, ರಾಮ್ ಸೇನೆ ಆಗಿರ್ಬೋದು, ಹಾಗೆ ಹಿಂದೂ ಪರ ಹೋರಾಟಗಾರರು ಸೇರಿಕೊಂಡು ಇವತ್ತಿನ ದಿವಸ ಅದೇ ರೀತಿ ಇವತ್ತಿನ ದಿವಸ ನಮ್ಮ ಪಾವಟೇಶ್ವರ ಅಂತ ರಿಟೈರ್ಡ್ ಆರ್ಮಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇದೊಂದು ಇವತ್ತಿನ ಕಲಬುರಗಿಯಲ್ಲಿ ಇವತ್ತಿನ ದಿವಸ ನಾವು ಎಲ್ಲ ಸೇರಿಕೊಂಡು ನರೇಂದ್ರ ಮೋದಿ ಅವರ ಏನವರ ಫೋಟೋಕ್ಕೆ ಹಾಲಿನ ಅಭಿಷೇಕ ಮಾಡಿ ಪಟಾಕಿ ಹಚ್ಚಿ ಸಿಹಿ ಹಂಚುವ ಮೂಲಕ ಈ ಒಂದು ಸಂಭ್ರಮಾಚರಣೆ ಆಚರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇದೊಂದು ಇಡೀ ಭಾರತ ಅಲ್ಲ, ಇಡೀ ದೇಶಕ್ಕೆ ಇದೊಂದು ಸಂಭ್ರಮಾಚರಣೆ ಆಗುವಂತ ದಿನ. ಅದು ಆಗೋಸ್ಕರ ಇವತ್ತಿನ ದಿವಸ ಎಲ್ಲರೂ ಸಂಭ್ರಮಾಚರಣೆ ಮಾಡಿ ಅಂತ ಇವತ್ತಿನ ದಿವಸ ನಾನು ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಏನ್ ಇವತ್ತಿನ ದಿವಸ ಭಾರತದ ಇಡೀ ಭಾರತ ದೇಶನೇ ಒಂದು ಆ ಸಂಭ್ರಮಾಚರಣೆ ಮಾಡುವಂತ ದಿನ. ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಏನ್ ಎನ್ ಡಿ ಎ ಸರ್ಕಾರ ನೇತೃತ್ವದಲ್ಲಿ ಮತ್ತೆ.
ಈಗ ಪುಟ್ಟದೊಂದು ವಿರಾಮ. ವಿರಾಮದ ನಂತರ ಮತ್ತಷ್ಟು ಸುದ್ದಿ ಮುಂದುವರಿಯುತ್ತೆ.
I'm a soldier.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ವಿರಾಮದ ನಂತರ ಮತ್ತೆ ಸ್ವಾಗತ. ಮೋದಿ ಸಂಪುಟದಲ್ಲಿ ಕರ್ನಾಟಕದ ಐವರಿಗೆ ಸ್ಥಾನ ದೊರಕಲಿದೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಬನ್ನಿ, ಈ ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ರಾಜ್ಯಕ್ಕೆ ಬಂಪರ್ ಗಿಫ್ಟ್ ಕೊಟ್ಟ ಮೋದಿ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಮೋದಿ ಸಂಪುಟದಲ್ಲಿ ಕರ್ನಾಟಕದ ಐವರಿಗೆ ಸ್ಥಾನ ಕೂಡ ಸಿಗ್ಲಿದೆ. ಕುಮಾರಸ್ವಾಮಿ, ವಿ ಸೋಮಣ್ಣ, ಪ್ರಹ್ಲಾದ್ ಜೋಶಿ, ಈ ರೀತಿಯಾಗಿ ಶೋಭಾ ಕರಂದ್ಲಾಜೆ ಸೇರಿದಂತೆ ನಿರ್ಮಲಾ ಸೀತಾರಾಮನ್ಗೂ ಕೂಡ ಸ್ಥಾನ ದೊರೆಯಲಿದೆ ಎಂಬ ಒಂದು ಪ್ರಶ್ನೆ ಕೂಡ ಮೂಡಿ ಬರ್ತಾ ಇದೆ. ಇನ್ನು ಶೋಭಾ ಕರಂದ್ಲಾಜೆ ಮತ್ತು ಸೋಮಣ್ಣಗೆ ರಾಜ್ಯ ಖಾತೆ ನೀಡುವ ನೀಡ್ತಾರೆ. ಇನ್ನು ಎಚ್ ಡಿ ಕೆ ಜೋಶಿ ನಿರ್ಮಲಾಗೆ ಕ್ಯಾಬಿನೆಟ್ ದರ್ಜೆ ಸ್ಥಾನ ಸಿಗಬಹುದು, ಸಿಗುತ್ತೆ ಎಂಬ ಮಾತು ಕೂಡ ಬರ್ತಾ ಇದೆ. ಇಂದು ಸಂಜೆ ಮೋದಿಯೊಂದಿಗೆ ಪ್ರಮಾಣ ವಚನ ಕೂಡ ಏನು ಸ್ವೀಕಾರ ಮಾಡಲಾಗುತ್ತೆ. ಈ ಬಗ್ಗೆ ಖುದ್ದು ಸಂಸದ ವಿ ಸೋಮಣ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎಸ್, ಏನು ಈ ರೀತಿಯಾಗಿ ಕರ್ನಾಟಕ ರಾಜ್ಯಕ್ಕೆ ಬಂಪರ್ ಗಿಫ್ಟ್ ನೀಡಿದ್ರ ನಮ್ಮ ಎಂಬ ಪ್ರಶ್ನೆ ಕೂಡ ಮೂಡಿ ಬರ್ತಾ ಇದೆ. ಮೋದಿ ಸಂಪುಟದಲ್ಲಿ ಈಗ ಕರ್ನಾಟಕದ ಐವರಿಗೆ ಈಗ ಸ್ಥಾನ ಕೂಡ ಸಿಕ್ಕಿರುವಂತದ್ದು. ಕುಮಾರಸ್ವಾಮಿ ಆಗಿರ್ಬೋದು, ವಿ ಸೋಮಣ್ಣ, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ನಿರ್ಮಲಾ ಸೀತಾರಾಮ್ಗೆ ಈಗ ಸ್ಥಾನವನ್ನ ಕೊಟ್ಟಿರುವಂತದ್ದು. ಇನ್ನು ಶೋಭಾ ಕರಂದ್ಲಾಜೆ ಮತ್ತು ನಿರ್ಮಲಾಗೆ ರಾಜ್ಯ ಖಾತೆಯನ್ನ ಕೊಡಲಾಗಿದೆ. ಎಚ್ ಡಿ ಕೆ ಜೋಶಿಗೆ ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನ ಫಿಕ್ಸ್ ಎಂಬ ಒಂದು ಪ್ರಶ್ನೆ ಕೂಡ ಬರ್ತಾ ಇದೆ. ಇನ್ನು ಸಂಜೆ ಏನು ಏಳು ಹದಿನೈದಕ್ಕೆ ಮೋದಿ ಅವರು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಆ ಒಂದು ಪ್ರಮಾಣ ವಚನ ಸ್ವೀಕರಿಸುವ ಜೊತೆಗೆ ಇವರು ಕೂಡ ಪ್ರಮಾಣ ವಚನ ಮಾಡುವಂತದ್ದು, ಅಂದ್ರೆ ತಗೊಳ್ಳುವಂತ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಈ ಬಗ್ಗೆ ಈಗ ವಿ ಸೋಮಣ್ಣ ಅವರು ಖುದ್ದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈ ರೀತಿಯಾಗಿ ಏನು ಇಂದು ಸಂಜೆ ಮೋದಿ ಪ್ರಮಾಣ ವಚನ ಕೂಡ ಇದೆ. ದೆಹಲಿಯಲ್ಲಿ ಎಲ್ಲ ಬಹಳಷ್ಟು ಏನು ವಿಜೃಂಭಣೆಯಿಂದ ತಯಾರಿ ಕೂಡ ಮಾಡ್ತಾ ಇದ್ದಾರೆ. ಕೇಸರಿ ಬಾವುಟಗಳು ರಾರಾಜಿಸ್ತಾ ಇದೆ ಒಂದು ಕಡೆ. ಆದ್ರೆ ಇನ್ನು ಕರ್ನಾಟಕ ರಾಜ್ಯಕ್ಕೆ ಬಂಪರ್ ಗಿಫ್ಟ್ ನೀಡಿದ್ರ ನಮ್ಮ ಎಂಬ ಪ್ರಶ್ನೆ ಕೂಡ ಮೂಡಿ ಬರ್ತಾ ಇದೆ. ಅಂದ್ರೆ ಕರ್ನಾಟಕದ ಐವರಿಗೆ ಈಗ ಆ ಮೋದಿ ಸಂಪುಟ ಏನಿದೆ, ಸಂಪುಟದಲ್ಲಿ ಸ್ಥಾನವನ್ನ ಕೊಡ್ತಾ ಇರುವಂತದ್ದು ಕುಮಾರಸ್ವಾಮಿ ಆಗಿರ್ಬೋದು, ವಿ ಸೋಮಣ್ಣ ಆಗಿರ್ಬೋದು, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಈಗ ಐದು ಜನಕ್ಕೆ ಏನು ಮೋದಿ ಸಂಪುಟದಲ್ಲಿ ಸ್ಥಾನವನ್ನ ಕೊಡ್ತಾ ಇರುವಂತದ್ದು. ಏನು ಶೋಭಾ ಕರಂದ್ಲಾಜೆ ಮತ್ತು ನಿರ್ಮಲಾಗೆ ರಾಜ್ಯ ಖಾತೆ ಕೊಡುವ ಸಾಧ್ಯತೆ ಇದೆ. ಏನು ಎಚ್ ಡಿ ಕೆ ಜೋಶಿ ಮತ್ತು ಏನು ಜೋಶಿಗೆ ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನ ಫಿಕ್ಸ್ ಎಂಬ ಒಂದು ಪ್ರಶ್ನೆ ಕೂಡ ಮೂಡಿ ಬರ್ತಾ ಇರೋದು. ಇಂದು ಸಂಜೆ ಮೋದಿಯೊಂದಿಗೆ ಪ್ರಮಾಣ ವಚನವನ್ನ ಕೂಡ ಸ್ವೀಕರಿಸಲಿದ್ದಾರೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಕುರಿತು ಏನು ಸಂಸದ ವಿ ಸೋಮಣ್ಣ ಖುದ್ದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಏನು ರಾಜ್ಯಕ್ಕೆ ಬಂಪರ್ ಗಿಫ್ಟ್ ಕೊಟ್ರ ಮೋದಿ ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇರುವಂತದ್ದು. ಒಂದ್ ರೀತಿಯಲ್ಲಿ ಹೌದು, ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಕರ್ನಾಟಕದವರು ಈಗ ಅಲ್ಲಿ ಅಂದ್ರೆ ಕೇಂದ್ರದಲ್ಲೂ ಇರ್ತಾರೆ ಅಂತ ಹೇಳಿದ್ರೆ ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನ್ಯೂಸ್ ಡೆಸ್ಕ್ ನಿಂದ ನರಸಿಂಹಮೂರ್ತಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ನರಸಿಂಹಮೂರ್ತಿ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ? ಯಾರ್ಯಾರಿಗೆ ಯಾವ್ಯಾವ ಸ್ಥಾನವನ್ನ ಕೊಡ್ಲಾಗಿದೆ?
ಎಸ್ ರಂಜಿತಾ, ಈಗ ಕರ್ನಾಟಕದಲ್ಲಿ ಹಲವಾರು ಹಲವಾರು ಹೆಸರು ಕೇಳಿ ಬರ್ತಾ ಇತ್ತು. ಆ ಸಾಕಷ್ಟು ಗೆದ್ದವರ ಪೈಕಿ ಸುಮಾರು ಆರರಿಂದ ಏಳು ಹೆಸರು ಕೇಳಿ ಬರ್ತಾ ಇತ್ತು. ಇದರಲ್ಲಿ ಆ ಮುಂಚೂಣಿಯಲ್ಲಿ ಬಸವರಾಜ ಬೊಮ್ಮಾಯಿಯವರ ಹೆಸರು ಸಹ ಇತ್ತು.
ಹ್ಮ್ ಹ್ಮ್
ಆದ್ರೆ ಈಗ ಆ ಎಲ್ಲಾ ಊಹಾಪೋಹಗಳಿಗೆ ಒಂದಿಷ್ಟು ತೆರೆ ಬಿದ್ದಿರುವಂತದ್ದು. ಯಾಕೆಂದ್ರೆ ಆ ಶೋಭಾ ಕರಂದ್ಲಾಜೆ ಅವರಿಗೆ ಮತ್ತೆ H D K Joshi, Nirmala Sitharaman, Nirmala ಸೀತಾರಾಮನ್ಗೆ ಏನು ಕೊಟ್ಟಿದ್ದಾರೆ ಅಂದ್ರೆ ಕರ್ನಾಟಕದಿಂದ ರಾಜ್ಯಸಭಾ ಇದಕ್ಕೆ ಆಯ್ಕೆ ಆಗಿರ್ತಾರೆ. ಸೊ ಆ ಒಂದು ಆಧಾರದ ಮೇಲೆ ನಿರ್ಮಾ ನಿರ್ಮಲಾ ಸೀತಾರಾಮನ್ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಮತ್ತೆ ಜೋಶಿ ಜೋಶಿನ ಸಹ ಆಯ್ಕೆ ಮಾಡ್ಕೊಂಡಿರುವಂತ ಈ ಹಿಂದೆನೂ ಸಹ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಆ ಈ ಹಿಂದೆ ಇದ್ದವ್ರಿಗೂ ಸಹ ಮಣೆ ಹಾಕಿದ್ದಾರೆ. ಬಟ್ ಮೈತ್ರಿ ಮೈತ್ರಿಯಲ್ಲಿರುವಂತಹ ಆ ಕೆಲವರಿಗೆ ಅಂದ್ರೆ ಮೈತ್ರಿ ಇದರಿಂದ ಬಂದಿರುವಂತಹ ಕೆಲವು ಸಂಸದರಿಗೆ ಹೊಸ ಮುಖಗಳಿಗೆ ಆದ್ಯತೆಯನ್ನ ನೀಡಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಈಗ ನೋಡೋದಾದ್ರೆ ರಾಜ್ಯಕ್ಕೆ ಒಂಥರ ಇದೊಂದು ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಒಂದ್ ಕಡೆ ಆ ಸಂಪುಟ ದರ್ಜೆಯಲ್ಲಿ ಎಚ್ ಡಿ ಕೆ ಅವರು ಒಂದು ಒಳ್ಳೆ ಪ್ರಮುಖ ಖಾತೆಯನ್ನು ನಿಭಾಯಿಸುವಂತ ಸಾಧ್ಯತೆಗಳು ಇದೆ.
ಹ್ಮ್ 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 ಎಸ್ ಎಸ್
ಜೊತೆಗೆ ಇನ್ನ ಶೋಭಾ ಕರಂದ್ಲಾಜೆ ಮತ್ತೆ ಅಚ್ಚರಿ ಹೇಳಿಕೆ ಅಂದ್ರೆ ವಿ ಸೋಮಣ್ಣ ಅವರ ಹೆಸರು ಸಹ ಇಲ್ಲಿ ಈಗ ಪ್ರಸ್ತಾಪ ಆಗಿರುವಂತದ್ದು.
ಹ್ಮ್ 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 ಹ್ಮ್
ಇದಕ್ಕೆ ಖುದ್ದು ವಿ ಸೋಮಣ್ಣ ಅವರೇ ಸ್ಪಷ್ಟನೆ ನೀಡಿರುವಂತದ್ದು.
ಹ್ಮ್
ಯಾವುದೇ ರೀತಿಯಾದಂತಹ ಜವಾಬ್ದಾರಿಯನ್ನ ಕೇಂದ್ರ ನಮಗೆ ಕೊಟ್ರೆ ಅದನ್ನ ನಿಭಾಯಿಸುವಂತ ಶಕ್ತಿ ನನ್ನಲ್ಲಿದೆ, ಅದನ್ನ ನಾನು ನಿಭಾಯಿಸ್ತೀನಿ. ಮೊದಲಿಗೆ ನನ್ಗೆ ನನ್ನ ನಂಬಿ ಸಂಪುಟಕ್ಕೆ ಸೇರಿಸ್ಕೊಂಡಿರುವಂತಹ ಮೋದಿ ಸರ್ಕಾರದವ್ರಿಗೆ, ಮೋದಿಗೆ ಮತ್ತೆ ಅವರ ಆ ಆಪ್ತ ವಲಯಕ್ಕೆ ನನ್ಗೆ ಧನ್ಯವಾದಗಳನ್ನು ತಿಳಿಸ್ತೀನಿ ಅಂತ ಸಹ ಅದನ್ನ ಖುದ್ದು ಅವರೇ ಸ್ಪಷ್ಟನೆಯನ್ನ ನೀಡಿ ಆ ಅವ್ರು ಏನ್ ಹೇಳ್ತಾ ಇದ್ರು, ಈ ಇತ್ತೀಚೆಗೆ ನಡೆದಂತ ಎಲ್ಲ ಏನ್ ಹೆಸರುಗಳು ಮುನ್ನೆಲೆಗೆ ಬಂದಿತ್ತು ಅದನ್ನೆಲ್ಲ ಆ ಊಹಾಪೋಹಗಳಿಗೆ ಒಂದಿಷ್ಟು ತೆರೆ ಎಳೆದಿರುವಂತದ್ದು.
ಹ್ಮ್ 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 ಎಸ್ ಎಸ್
ವಿ ಸೋಮಣ್ಣ ಅವರಿಗೆ ರಾಜ್ಯ ಖಾತೆ ಸಿಗುವಂತ ಸಾಧ್ಯತೆಗಳು ಸಹ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಹ್ಮ್ ಹ್ಮ್
ಜೊತೆಗೆ ಶೋಭಾ ಕರಂದ್ಲಾಜೆ ಮತ್ತೆ ವಿ ಸೋಮಣ್ಣ ಅವರಿಗೆ ರಾಜ್ಯ ಖಾತೆ ಸಿಗುವಂತ ಸಾಧ್ಯತೆ ಆ ಈಗ ದಟ್ಟವಾಗಿರುವಂತದ್ದು.
ಹ್ಮ್ ಹ್ಮ್
ಈಗ ಇದಕ್ಕೆಲ್ಲ ಒಂದು ಸ್ಪಷ್ಟವಾದ ಒಂದು ಆ ಚಿತ್ರಣ ಸಿಗಬೇಕು ಅಂದ್ರೆ ಸಂಜೆ ಏಳು ಕಾಲ್ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಯಾವ ಯಾವ ಆ ಸಂಸದರು ಇವರ ಜೊತೆಗೆ ಸಚಿವ ಸ್ಥಾನಕ್ಕೆ ಸಚಿವ ಸಚಿವ ದರ್ಜೆಗೆ ಏ ದರ್ಜೆಗೆ ಏರ್ತಾರೆ ಅನ್ನೋದನ್ನ ಸಹ ಅಲ್ಲಿ ನಾವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆ ಏಳು ಕಾಲ ನಂತರ ಒಂದಿಷ್ಟು ಏನು ಸಾಧ್ಯತೆ ಮತ್ತೆ ಬಾಧ್ಯತೆಗಳಿದಾವೆ ಅದನ್ನ ಒಂದಿಷ್ಟು ಒಂದು ಒಂದು ಸ್ಪಷ್ಟ ಚಿತ್ರಣ ನಮ್ಗೆ ಸಿಗ್ಬೋದು ಅಂತ ಹೇಳ್ಬೋದು ರಂಜಿತಾ.
ಹ್ಮ್ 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 ಏಳು ಹದಿನೈದಕ್ಕೆ ಗೊತ್ತಾಗ್ಲಿದೆ ಅಂತಿದ್ದೀರಾ?
ಹಾ, ಏಳು ಹದಿನೈದಕ್ಕೆ ಸಂಪೂರ್ಣ ಚಿತ್ರಣ ಆ ಗೊತ್ತಾಗುವಂತದ್ದು.
ಎಸ್ ಎಸ್
ಮತ್ತೆ ಇಲ್ಲಿ ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಸಹ ಇಲ್ಲ ಇಲ್ಲಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಮೋದಿ ಅವರು ಒಂದು ಏನು ನೂರು ದಿನಗಳ ಅಂದ್ರೆ ಮುಂದಿನ ಸರ್ಕಾರದ ಮುಂದಿನ ನೂರು ದಿನಗಳ ಯೋಜನೆ ಏನಿತ್ತು ಆ ಯೋಜನೆಗಳಿಗೆ ಒಂದಿಷ್ಟು ಎಲ್ಲಾ ಸಂಸದರನ್ನ ಒಳಗೂಡಿ ಒಂದು ಒಂದು ಸಲಹೆಯನ್ನ ನೀಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸಭೆಯಲ್ಲಿ ಮೂರು ಕಾಲಕ್ಕೆ ನಿಗದಿಯಾದಂತ ಸಭೆಯಲ್ಲಿ ಒಂದು ಸಲಹೆಯನ್ನ ನೀಡಿದ್ರು. ಆ ಸಲಹೆಯಲ್ಲಿ ಶೋಭಾ ಕರಂದ್ಲಾಜೆ ಮತ್ತೆ ಆ Nirmala Sitharaman, H D K Joshi, V Somanna ಎಲ್ಲರೂ ಸಹ ಭಾಗಿಯಾಗಿದ್ರು. ಈ ಒಂದು ಆಯಾಮದಲ್ಲಿ ನೋಡೋದಾದ್ರೆ ಖಂಡಿತವಾಗ್ಲೂ ಸಹ ಇಲ್ಲಿ ಕ್ಯಾಬಿನೆಟ್ ದರ್ಜೆಯ ಏನು ಸದಸ್ಯರಿದ್ರು ಅಥವಾ ಕ್ಯಾಬಿನೆಟ್ ದರ್ಜೆಯ ಸಂಸದರು ಆಗ್ತಾರೆ, ಸಾಧ್ಯತೆಗಳಿದ್ದಂತಹ ಸಂಸದರನ್ನ ಒಟ್ಟಾರೆ ಸೇರಿಸ್ಕೊಂಡು ಅವರು ಪಾಠ ಮಾಡಿದ್ದಾರೆ ಅಂತಾನು ಸಹ ಹೇಳ್ಬೋದು.
ಹ್ಮ್ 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 ಎಸ್
ಏನ್ ಮುಂದಿನ ನಮ್ಮ ಸರ್ಕಾರದ ಆ ನೀತಿ ನಿಯಮಗಳು ಹೇಗಿರ್ಬೇಕು, ಮುಂದಿನ ಈ ಅಭಿವೃದ್ಧಿ ಕಾರ್ಯಗಳು ಹೇಗಿರ್ಬೇಕು, ಅದನ್ನೆಲ್ಲ ಮೋದಿಯವರು ಒಂದು ರೀತಿಯಾಗಿ ಅವರೆಲ್ಲರನ್ನು ಕೂರಿಸಿ ಸಲಹೆಯನ್ನ ನೀಡಿದ್ರು.
ಹ್ಮ್
ಮತ್ತೆ ಈ ಹಿಂದೆ ಇದ್ದಂತಹ ಕೆಲಸ ಕಾರ್ಯಗಳು ನಿಲ್ಬಾರ್ದು, ಏನು ಅರ್ಧಕ್ಕೆ ನಿಂತಹ ಕೆಲಸ ಕಾರ್ಯಗಳು ನಿಮ್ ಮುಖಾಂತರ ಪೂರ್ಣವಾಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಹಿಂದಿನ ಸಚಿವರು ಯಾರಿದ್ರು ಮತ್ತೆ ಆ ಸಂಸದರು ಯಾರಿದ್ರು ಅವರನ್ನ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಲ್ಲಿ ಏನ್ ನಿಂತು ಹೋಗಿದಂತ ಕಾರ್ಯಗಳನ್ನ ನೀವು ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಒಂದಿಷ್ಟು ಸಲಹೆಗಳನ್ನ ಖುದ್ದು ಮೋದಿ ಅವರೇ ನೀಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಸಹ ಅಡ್ವಾಣಿ ಅವರು ಕೂತಿದ್ರು, ಸಾಕಷ್ಟು ಬಿಜೆಪಿ ವರಿಷ್ಠರು ಅಲ್ಲಿ ಕೂತ್ಕೊಂಡಿದ್ರು. ಈ ಎಲ್ಲಾ ವಿಚಾರಗಳನ್ನ ಸಹ ಮೋದಿ ಹೇಳುವಂತ ಸಂದರ್ಭದಲ್ಲಿ ನಮ್ಗೆ ಎಚ್ ಡಿ ಕೆ ಅವರು ಮತ್ತೆ ಜೋಶಿ, ನಿರ್ಮಲಾ ಸೀತಾರಾಮನ್, ಶೋಭಾ ಕರಂದ್ಲಾಜೆ ಇಷ್ಟೋ ಮಂದಿನೂ ಸಹ ಅಲ್ಲಿ ಪ್ರಮುಖವಾಗಿ ಕಂಡು ಬಂದಿರುವಂತದ್ದು.
ಹ್ಮ್
ಆ ನಿಟ್ಟಿನಲ್ಲಿ ನಾವು ಹೇಳೋದಾದ್ರೆ ಐದು ಜನಕ್ಕೂ ಸಹ ಖಾತೆ ಫಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದು. ನಿರ್ಮಲಾ ಸೀತಾರಾಮನ್ ಅವರಿಗೆ ಈ ಹಿಂದೆ ಏನು ವಿದೇಶಾಂಗ ಸಚಿವೆ, ವಿತ್ತ ಸಚಿವೆ ಆಗಿದ್ರು, ಅವ್ರಿಗೆ ಅದೇ ಖಾತೆ ಮುಂದುವರಿಸಲಾಗ್ತದಾ ಅಥವಾ ಬೇರೆ ಯಾವ್ದಾದ್ರು ಒಂದು ಖಾತೆಯನ್ನು ಕೊಟ್ಟು ನಿಭಾಯಿಸುವಂತ ಸಾಧ್ಯತೆಗಳಿದಾವ ಅನ್ನೋದನ್ನು ಸಹ ನಾವು ಮುಂದಿನ ಆ ದಿನಗಳಲ್ಲಿ ನೋಡ್ಬೇಕಾಗ್ತದೆ.
ಹ್ಮ್
ಸದ್ಯಕ್ಕೆ ಏಳು ಕಾಲದ ನಂತರ ಯಾವ ಯಾವ ಸಂಸದರು ಯಾವ ಯಾವ ರೀತಿಯ ಹುದ್ದೆಗೆ, ಯಾವ ರೀತಿಯಾದಂತಹ ಸಚಿವ ಸ್ಥಾನಕ್ಕೆ ತೆರಳುತ್ತಾರೆ ಅನ್ನೋದನ್ನು ಸಹ ನಾವು ಆ ಸಂದರ್ಭದಲ್ಲಿ ಮನಗಂಡಬಹುದು ರಂಜಿತಾ.
ಎಸ್ ಎಸ್ ನರಸಿಂಹಮೂರ್ತಿ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ನರೇಂದ್ರ ಮೋದಿ ಅವರು ಬಂಪರ್ ಗಿಫ್ಟ್ ನೀಡಿದ್ರೆ ಎಂಬ ಪ್ರಶ್ನೆ ಕೂಡ ಮೂಡ್ಬರ್ತಾ ಇರೋದು. ಒಂದ್ ರೀತಿಯಾಗಿ ಪ್ರಶ್ನೆ ಅನ್ನೋದಕ್ಕಿಂತ ಈಗ ಏನು ಕರ್ನಾಟಕದ ಐವರಿಗೆ ಈಗ ಸ್ಥಾನಮಾನವನ್ನ ಕೊಡ್ತಿರುವಂತದ್ದು ಮೋದಿ ಸಂಪುಟದಲ್ಲಿ ಒಂದ್ ರೀತಿಯ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು, ಒಂದು ಹೆಮ್ಮೆಯ ವಿಚಾರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕರ್ನಾಟಕದ ಐವರಿಗೆ ಈಗ ಕೇಂದ್ರದಲ್ಲಿ ಸ್ಥಾನ ಸಿಗ್ತಾ ಇದೆ ಅಂತ ಹೇಳಿದ್ರೆ ಒಂದ್ ರೀತಿಯಾಗಿ ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಇನ್ನು ಯಾರ್ಯಾರಿಗೆ ಯಾವ್ಯಾವ ಸ್ಥಾನ ಅನ್ನೋದನ್ನ ಸಂಜೆ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕೆ ಏನು ಕುಮಾರಸ್ವಾಮಿ, ವಿ ಸೋಮಣ್ಣ, ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ ಮತ್ತು ನಿರ್ಮಲಾ ಸೀತಾರಾಮ್ಗೆ ಈಗ ಸ್ಥಾನಮಾನ ಸಿಕ್ಕಿದೆ ಎಂಬ ಮಾಹಿತಿ ಕೂಡ ಬಂದಿರುವಂತದ್ದು. ಖುದ್ದು ವಿ ಸೋಮಣ್ಣ ಅವರೇ ಈಗ ಈ ರೀತಿಯಾಗಿ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಬಾ ನೋಡ್ಬೇಕಾಗಿದೆ ಯಾರ್ಯಾರಿಗೆ ಯಾವ್ಯಾವ ಸ್ಥಾನ ಸಿಗುತ್ತೆ ಅಂತ.
Amit Shah ji, Nadda ji, all others, Santosh ji, हमारा का स्टेट लीडर येडियूरप्पा जी, विजयेंद्र, अशोक, बसवराज बोम्मई, सब भी मिलको मुझे अभी मंत्री को अवकाश देखो है, वो अवकाश मैं चैलेंज में लेको काम करने चालू करते।
कर्नाटका की अगर बात करें, कर्नाटक में जो रिस्पॉन्स, जो जो रिजल्ट आया है इस बार, उससे आप सेटिस्फाइड है? पिछली बार से कम सीट्स आई हैं कर्नाटका में।
वो सब भी हो गया, अभी कैसा करना, कैसा पार्टी हम अपलिफ्ट करना, वो करने का मेरा मेरा क्या ना फोर्टी इयर्स का मैं मेरा ये है, वो उसको उसको ईद कर ये करेंगे, समर्पण करेंगे।
जी, एक लास्ट क्वेश्चन सर, कर्नाटका से कितने लोग कैबिनेट में शामिल हो रहे हैं अगर आज की बात करें?
आज टोटली पांच, Nirmala Sitharaman ji, Joshi ji, Kumaraswamy ji and Shobha, myself.
Thank you.
Thank you.
कितनी बड़ी रिस्पॉन्सिबिलिटी है आप मंत्रिमंडल शामिल होने वाले मिनिस्ट्री कैबिनेट में, कैसे देखते हैं?
Prime minister साहब, हमारा नेता Amit Shah ji, Nadda ji, all others, Santosh ji, हमारा का स्टेट लीडर येडियूरप्पा जी, विजयेंद्र, अशोक, बसवराज बोम्मई, सब भी मिलको मुझे अभी मंत्री को अवकाश देखो है, वो अवकाश मैं चैलेंज में लेको काम करने चालू करते।
कर्नाटका की अगर बात करें, कर्नाटक में जो रिस्पॉन्स, जो जो रिजल्ट आया है इस बार, उससे आप सेटिस्फाइड?
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಮಾಜಿ ಸಚಿವ ಶಿವನಗೌಡ ನಾಯಕ ಅವರ ಹುಟ್ಟುಹಬ್ಬದ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪಟ್ಟಣದ ಧ್ಯಾನ ಮಂದಿರದಲ್ಲಿ ಕೆಎಸ್ಎನ್ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಪೂರ್ವಭಾವಿ ಸಭೆಯನ್ನ ಉದ್ಘಾಟಿಸಲಾಯಿತು. ದೇವದುರ್ಗ ತೀರಾ ಹಿಂದುಳಿದ ತಾಲೂಕಾಗಿತ್ತು. ಆದ್ರೆ ಕೆ ಶಿವನಗೌಡ ನಾಯಕರು ಶಾಸಕರಾಗಿ ಸಚಿವರಾಗುವ ಮೂಲಕ ತಾಲೂಕನ್ನೇ ಮಾದರಿಯಾಗಿ ಮಾಡಿ ಹಿಂದುಳಿದ ತಾಲೂಕು ಎಂಬ ಹೆಸರನ್ನ ಕಳಚಿ ಹಾಕಿದ ವ್ಯಕ್ತಿ ಎಂದು ಅಭಿಮಾನಿಗಳು ಬಣ್ಣನೆಯನ್ನ ಮಾಡಿದ್ದಾರೆ.
ಸ್ಟಾರ್ಟ್ ಮಾಡಿದ್ವಿ. ಇದೇ ಧ್ಯಾನ ಮಂದಿರ ಪಕ್ಕದಲ್ಲೇ ನಮ್ಮ ಕಲ್ಮಠ ತಾತವರು ಇದಕ್ಕೆ ಅವಕಾಶ ಮಾಡಿಕೊಟ್ರು. ಸ್ಟಾರ್ಟ್ ಮಾಡಿದ್ರೆ ಅದು ಸುಮಾರು ಐವತ್ತೆರಡು ಕ್ವಿಂಟಲ್ ತನ ಹೋಯ್ತು. ನಾವು ಬೆಳತನ ಇದ್ರೆ ಇಲ್ಲಿ ಬಹಳ ಜನ ನಮ್ಮ ಕೆ ಎಸ್ ಎನ್ ಅಭಿಮಾನಿ ಬಳಗ ಬೆಳತನ ನಿದ್ದೆಗೆಟ್ಟು ಅವರೆಲ್ಲ ಅವರಿಗೆಲ್ಲ ಸಹಾಯ ಮಾಡ್ತಾ ಇದ್ರು. ಆಮೇಲೆ ಪ್ರತಿ ಆ ಪ್ಯಾಕೆಟ್ ಜೊತೆಗೆ ಪ್ರತಿಯೊಬ್ಬರಿಗೆ ತತ್ತಿ, ನಿಜವಾಗ್ಲೂ ಅದು ಆಗಿನ ವ್ಯವಸ್ಥೆಯಲ್ಲಿ ಪ್ರೋಟೀನ್ ಅವಶ್ಯಕತೆ ಇತ್ತು. ಅದ್ರ ಜೊತೆಗೆ.
ರಾಜಕೀಯ ಪಕ್ಷಗಳ ಮುಖಂಡರಿಗೆ ಕಾಡ್ತದೆ ಇವತ್ತು. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಹುಟ್ಟಿದಂತ ಶಿವನಗೌಡ ನಾಯಕರಿಗೆ ಇವತ್ತು ಇಡೀ ಏಷ್ಯಾ ಖಂಡದಲ್ಲಿ ಹಿಂದುಳಿದಂತ ದೇವದುರ್ಗ ತಾಲೂಕಿನ ಯಾವ ರೀತಿ ಮಾದರಿ.
ನೋಡಿದ್ರಲ್ಲ, ಇದಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.